H A K Subscribe.
ಇಂದು ನಾವು ಗತಿಸಿ ಹೋದ ಕಾಲದ ಮಣ್ಣಿನ ಅಡಿಯಲ್ಲಿ ಮರೆತು ಹೋಗದೆ ಹಾಗೆ ಉಳಿದಿರುವ ಕನ್ನಡದ ಇತಿಹಾಸವನ್ನು ಜೀವಂತವಾಗಿ ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅನೇಕ ಯುದ್ಧಗಳು ಮತ್ತು ರಕ್ತಸಿಕ್ತ ಅಧ್ಯಾಯಗಳನ್ನು ಕಂಡ ನಮ್ಮ ರಾಜ ಪರಂಪರೆಯ ಕಥೆಗಳನ್ನ ಕೇಳಿದ್ರೆ ಇವಾಗ್ಲೂ ಕೂಡ ಮೈ ನವಿರೇಳಿಸ್ತದೆ. ಆ ಕಾಲದಲ್ಲಿ ಯುದ್ಧಗಳು ಹೇಗ್ ನಡೀತಾ ಇದ್ವು, ರಾಜಾಡಳಿತ ಅಂದ್ರೆ ಏನು ಅನ್ನುವ ಕುತೂಹಲ ಪ್ರತಿಯೊಬ್ಬರಿಗೂ ಬರ್ತದೆ. ಈ ಮ್ಯೂಸಿಯಂ ಕೆಳದಿ ಟೆಂಪಲ್ನಿಂದ ಜಸ್ಟ್ ಟ್ವೆಂಟಿ ತರ್ಟಿ ಮೀಟರ್ ದೂರದಲ್ಲಿದೆ ಅಷ್ಟೇ. ಇನ್ ಕೇಸ್ ನೀವು ಸಾಗರ ಕಡೆಯಿಂದ ಬರ್ತಾ ಇದ್ರೆ ಲೆಫ್ಟ್ ಸೈಡ್ನಲ್ಲಿ ಸಿಗ್ತದೆ ನಿಮ್ಗೆ. ಕೆಳದಿ ಸಾಗರದಿಂದ ಜಸ್ಟ್ ಹತ್ತು ಕಿಲೋಮೀಟರ್, ಶಿವಮೊಗ್ಗದಿಂದ ಎಂಬತ್ತು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಸಾಧಾರಣ ನಾಲ್ನೂರು ಕಿಲೋಮೀಟರ್ ದೂರದಲ್ಲಿದೆ. ಈ ವಿಡಿಯೋದಲ್ಲಿ ನಾವು ರಾಜ ಪರಂಪರೆಯ ಕೆಲವೊಂದು ಗುರುತುಗಳನ್ನ ನೇರವಾಗಿ ನೋಡೋಣ. ಇಲ್ಲಿ ನಮ್ಗೆ ಒಬ್ರು ಗೈಡ್ ಸಿಗ್ತಾರೆ. ಅವರು ಇಲ್ಲಿನ ಪ್ರತಿಯೊಂದು ವಸ್ತುವಿನ ಬಗ್ಗೆ ತುಂಬಾ ಚೆನ್ನಾಗಿ ವಿವರಣೆಯನ್ನು ಕೊಡ್ತಾರೆ. ಅದನ್ನು ನಾವು ಕೇಳ್ತಾ ಹೋಗೋಣ. ಜೊತೆ ಜೊತೆಗೆ ನೀವು ಸಬ್ ಟೈಟಲ್ ಕೂಡ ಇದೆ, ಅದನ್ನು ರೆಫರ್ ಮಾಡ್ಬೋದು.
ಆ ಕಡೆ ಮೂರಿದೆ, ಈ ಕಡೆ ನಾಲ್ಕಿದೆ.
ಅಲ್ಲಿ ಅಲ್ಲಿ ಇಲ್ಲಿ ಇರೋದಾ? ಇಲ್ಲಿ ಮೂರಿದೆ.
ಅಲ್ಲಿ
ಇದು ಇದು ನಾಲ್ಕ, ಈ ಕಡೆ ನಾಲ್ಕ.
ನಾಲ್ಕು, ಅಲ್ಲಿ ನಾಲ್ಕು, ಅದೇ ಚೆನ್ನಮ್ಮ. ಇದೆಲ್ಲ ಸೈನಿಕರು ಬಳಸಿದ್ರು.
ಇದು
ಮಧ್ಯೆ ಇರೋದಷ್ಟು ಸೈನಿಕರು ಬಳಸಿದ್ರು.
ಸೈನಿಕರು ಬಳಸಿದ್ದಾ?
ಮೇಲಿಂದ ಎರಡನೇದು ಇದೆಯಲ್ಲ, ಅದು ರಾಜಕತ್ತಿ. ರಾಜಕತ್ತಿ ವಿಶೇಷ ಏನು ಅಂದರೆ ಒಂದು ಸಾವಿರ ಜನ ನಾಶ ಮಾಡಿದರೆ ಒಂದು ಹೋಲ್ ಮಾಡ್ತಾರೆ.
ಹೌದಾ?
ಅದರಲ್ಲಿ ಎರಡು ಹೋಲ್ ಮಾಡ್ಯಾರ ನೋಡಿ, ಹೋಗಿ ಹತ್ರ ನೋಡಿ. ಅದು ಎರಡು ಸಾವಿರ ಜನರಿಗಿಂತ ಹೆಚ್ಚು ನಾಶ ಮಾಡ್ಯಾರ.
ಕಾಣಿಸುತ್ತೇನಾ? ಹೌದು. ಒಂದು ಸಾವಿರ ಜನ ಸಾಯಿಸಿದ್ರೆ ಒಂದು ಹಾಗಾದ್ರೆ ಎರಡು ಸಾವಿರ ಜನ ಸಾಯಿಸಿದ್ರು.
ಒಂದು ಹೋಲ್ ಮಾಡ್ತಾರೆ, ಎರಡು ಸಾವಿರ ಜನ ನಾಶ.
ಓ, ಸೂಪರ್.
ಎಲ್ಲ ಹೂವಿನ ರಸ್ತೆಯಲ್ಲಿ ಬರೆದಂಥ ಫೋಟೋಗಳು.
ಹ್ಮ್.
ಇದು ತಾಳೆಗರಿ ಬರೆಯುವಂಥ ವಿಧಾನ. ತಾಳೆ ಮರದ ಎಲೆ ಈ ರೀತಿ ಇರುತ್ತೆ, ಇದಕ್ಕೆ ಪಾಮ್ ಲೀಫ್ ಅಂತ.
ಹ್ಮ್ ಹ್ಮ್
ಇಲ್ಲಿ ನೋಡಿ ಎರಡು ಪೆನ್ ಇದೆಯಲ್ಲ, ಇದು ಕಂಠ ಅಂತ.
ಹ್ಮ್ ಹ್ಮ್
ಕಂಠ ತಗೊಂಡು ಎಂಗ್ರೇವ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಎಂಗ್ರೇವ್ ಮಾಡಿದ ನಂತರ ಇದು ಗಣಪೆಕಾಯಿ ಗೊತ್ತಾ?
ಹ್ಮ್ ಹ್ಮ್
ಹಾ.
ಗಣಪೆಕಾಯಿ ಅಳಲೆಕಾಯಿ ಎರಡು ಸೇರಿದ್ರೆ ಇಂಕಾಗುತ್ತೆ.
ಹಾಂ
ಆ ಎಂಗ್ರೇವ್ ಮಾಡಿದ ನಂತರ ಅದ್ರ ಮೇಲೆ ಲೇಪನ ಮಾಡಬೇಕು.
ಲೈಫ್ ಮಾಡ್ತಾರೆ.
ಆ ಕೊರೆದಿರೋ ಜಾಗಕ್ಕೆ ಅದು ಹೋಗಿ ಕುಂತಿರ್ತದೆ.
ಹ್ಮ್ ಹ್ಮ್
ಅದು ಐನೂರ ಇಪ್ಪತ್ತ್ಮೂರು ವರ್ಷದ ಹಿಂದೆ ಬರ್ತದೆ.
ಹ್ಮ್ ಇನ್ನು ನೀಟಾಗಿ ಕಾಣಿಸ್ತದೆ.
ಪೇಂಟ್ ಮಾಡಿರೋ ಫೋಟೋ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಫ್ಲವರ್.
ವಿಷ್ಣು ಸಹಸ್ರನಾಮ.
ಇದು ಶಿವಪ್ಪ ನಾಯಕನ ಅರಮನೆ ಶಿವಮೊಗ್ಗದಲ್ಲಿ.
ಹ್ಮ್ ಹ್ಮ್
ಇದಾ ಶಿವಮೊಗ್ಗದಲ್ಲಿ.
ಇಲ್ಲಿ ತೋಂಟದಾರ್ಯ ಮಠ ಕೆಳದಿ ಚೆನ್ನಮ್ಮ ದಾನ ಕೊಟ್ಟಿರೋದು ಗಂಟೆ, ಪಲ್ಲಕ್ಕಿ, ಪಾದಕ್ಕೆ.
ಹ್ಮ್ ಹ್ಮ್
ಇವಳು ವಿಕ್ಟೋರಿಯಾ ರಾಣಿ ಅಂತ ಹೇಳಿ
ಹಾ,
ಹಾಂ,
ಎಂಟು
ವಿಕ್ಟೋರಿಯಾ ರಾಣಿ.
ವಿಕ್ಟೋರಿಯಾ.
ಕಂಟ್ರಿ ಬರುತ್ತೆ ಹೃದಯದಲ್ಲಿ. ಇಂಡಿಯಾ ಮಾತ್ರ ಹಾಟಲ್ಲಿ ಬರುತ್ತೆ. ತಲೆ ಮೇಲೆ ಐರ್ಲೆಂಡು, ತೊಡೆ ಮೇಲೆ ಅಮೆರಿಕ, ಆಸ್ಟ್ರೇಲಿಯಾ, ಯುರೋಪ್, ಇಂಗ್ಲೆಂಡ್, ಹಿಂಗೆ ಎಂಟು ಕಂಟ್ರಿ ಬರುತ್ತೆ.
ಹ್ಮ್ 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 ಹ್ಮ್
ಹ್ಮ್.
ಇದು ರಾಜಗುರು ಹಿರೇಮಠ ಅಂದರೆ ಕೆಳದಿ ಕೆರೆ ಪಕ್ಕದಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಮುಂದೆ ಬಂದ
ಹಾಂ ಬನ್ನಿ. ಇದು ಇಕ್ಕೇರಿಯ ಗೌರೇಶ್ವರ ದೇವಸ್ಥಾನ ನಂದಿ ಇದೆ, ನಂದಿ ಮಂಟಪ.
ಹ್ಮ್ ಹ್ಮ್
ಇದು ಭಗವದ್ಗೀತೆ ಹದಿನೆಂಟು ಅಧ್ಯಾಯನ ಇದೊಂದು ಫೋಟೋದಲ್ಲಿ ಬರ್ತದೆ. ಕೃಷ್ಣ, ಅರ್ಜುನ, ಹನುಮಂತ.
ಹ್ಮ್ ಹ್ಮ್
ಈ ಕಪ್ಪು ಕಪ್ಪು ಲೈನ್ಸ್ ಅಲ್ಲಿ ಕಾಣ್ತಾವಲ್ಲ ಅಕ್ಷರಗಳು, ಈ ಫೋಟೋ ಉಲ್ಟಾ ಇಟ್ಟು ನೋಡಿದ್ರೆ ಅಕ್ಷರ ಲೈನಾಗಿ ಕಾಣ್ತದೆ.
ಹ್ಮ್
ಇದಾ?
ಇದು ಯಾರು ಮಾಡಿಸಿದ್ದು?
ಎಸ್ ಕೆ ಲಿಂಗಣ್ಣಯ್ಯ ಅಂತ. ಇದು ಕೆಳದಿ ಚೆನ್ನಮ್ಮನ ಗಂಡ ಸೋಮಶೇಖರ ನಾಯಕ ಒಬ್ಬಳು ವೇಷೆಗೋಸ್ಕರ ಈ ಮನೆ ನಿರ್ಮಾಣ ಮಾಡ್ತಾನೆ. ಇದಕ್ಕೆ ಚಂಪಕ ಸರಸಿ ಅಂತ ಕರೀತಾರೆ.
ಹೌದಾ?
ಇದು ಶಿವಮೊಗ್ಗ ಪಕ್ಕದ ಅನಂತಪುರದ ಮುರುಘಾಮಠದಲ್ಲಿ ಇದೆ.
ಹ್ಮ್ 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 ಹ್ಮ್
ಇದು ಕವಲೇದುರ್ಗ. ಇದು ಶ್ರೀರಾಮನ ಪಟ್ಟಾಭಿಷೇಕ ಆಗಿದ್ದು, ಇದು ಫ್ಲವರ್ ಪೇಂಟಿಂಗ್.
ಹ್ಮ್ ಹ್ಮ್ ಹ್ಮ್
ಇದು ಕೆಳದಿ ರಾಜರ ನಾಲ್ಕನೇ ರಾಜಧಾನಿ ಕವಲೇದುರ್ಗ ಅಥವಾ ಭುವನಗಿರಿ ದುರ್ಗ ಅಂತ ಹೇಳ್ತಾರೆ. ಕೆಳದಿ ಚೆನ್ನಮ್ಮ ಔರಂಗಜೇಬನ ಸ್ಥಳದಲ್ಲಿ ಸೋಲಿಸ್ತಾರೆ.
ಹೌದು. ಸ್ವಲ್ಪ ಹ್ಮ್
ಕೆಳದಿ ಚೆನ್ನಮ್ಮನ ಒಂದು ದಿನ ರಕ್ಷಣೆ ಮಾಡಲಿಕ್ಕೆ ಮನೆ ನಿರ್ಮಾಣ ಮಾಡ್ತಾರೆ ಗುಡ್ಡದ
ಹಾ, ಅಲ್ಪ
ಹ್ಮ್ ಹ್ಮ್
ಮೇಲೆ.
ಮಿತ್ತ ಉಂಡು ಮಿತ್ತ ಉಂಡು.
ಹಾಂ
ಹಾ.
ಈಗ ಇಲ್ಲಿ ಮಲ್ಲಿಕಾರ್ಜುನ ದೇವರಿಗೆ ಪೂಜೆ ಮಾಡ್ತಾರೆ.
ಹೌದು.
ಹಾ.
ಹಾಂ, ಪೂಜೆ ಮಾಡ್ತಾರೆ.
ಹಿಂದ್ಗಡೆ ಶರಾವತಿ ಬ್ಯಾಕ್ವಾಟರ್.
ಹಾಂ ಹೌದು.
ಇದೆಲ್ಲ ಕಡಗೋಲುಗಳು, ಮೊಸರು ಕಡೆ ಅಂತ ಕಡಗೋಲುಗಳು.
ಹಾಂ, ಕಡಗಲುಗಳು.
ಇದು ಸಪ್ತಮಾತ್ರಿಕೆ. ಇದು ಕೆಳದಿ ರಾಜರ ಚಿನ್ನದ ನಾಣ್ಯದ ಅಚ್ಚಾಗ್ತಾರೆ, ಅಚ್ಚಿನ ಪ್ರತಿಗಳಿವೆ.
ಹಾಂ ಹಾಂ ಹಾಂ
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕೆಳದಿ ಒಂದು ಹಳೆ ರಥ ಸುಟ್ಟು ಹೋಗುತ್ತೆ. ಅದರ ಉಳಿದ ಬಿಡಿ ಭಾಗಗಳು.
ಹ್ಞೂ
ಇದೆಲ್ಲ ಸ್ಯಾಂಡಲ್ ಸ್ಯಾಂಡಲ್.
ಸ್ಯಾಂಡಲ್ದು ಇದು ಕಂಪ್ಲೀಟ್ ಸ್ಯಾಂಡಲ್.
ಈ ಕಡೆ ಸ್ವಲ್ಪ
ಇದು ಹಾಂ
ಎಲ್ಲ ಸ್ಯಾಂಡ್ಲ್ವುಡ್ ಅಲ್ಲ. ಹ್ಞೂ.
ಇದು ರಾಮನ್.
ಇದು ಹಾರ್ಮೋನಿಯಂ, ಇದು ಹಾರ್ಮೋನಿಯಂ ತಪ್ಪಲು.
ಹಾರ್ಮೋನಿಯಂ ಹ್ಞೂ
ಇದು ಶಿವಪ್ಪ ನಾಯಕನ ಕಾಪರ್ ಪ್ಲೇಟ್ಸ್ ಇರೋ ಫೈಲ್ ಬಾಕ್ಸ್, ತಾಮ್ರ ಶಾಸನ.
ಹ್ಞೂ ಹ್ಞೂ
ಇದು ಶಾನ್ಭೋಗರ ಫೈಲ್ ಬಾಕ್ಸ್.
ಹ್ಞೂ ಹ್ಞೂ
ಇದು ಕೆಳದಿ ಚೆನ್ನಮ್ಮ ನೋಡಿ, ನೀವು ದೇವಸ್ಥಾನದಲ್ಲಿ ಧ್ವಜಸ್ತಂಭದಲ್ಲಿ ನೋಡಿರ್ತೀರಿ.
ಹಾಂ, ಅದು ನೋಡಿದ್ವಿ ಹೌದು.
ಹಾ, ಹೌದು, ನೋಡಿದ್ದೆ.
ಇವರು ಕೆಳದಿ ಚೆನ್ನಮ್ಮ ಶಿವಾಜಿ ಮಗ ಸಾಂಬಾಜಿಗೆ ರಕ್ಷಣೆ ಕೊಡ್ತಾರೆ, ಸಾ ರಾಜಾರಾಮ ಅಂತ.
ಹ್ಞೂ ಹ್ಞೂ ಹಾಂ, ಅದು ಸಾಂಬಾಜಿದು ಯಾವುದದು ಎರಡನೇದಲ್ಲ? ಓಕೆ.
ಇವರು ಕೆಳದಿ ಚೆನ್ನಮ್ಮ, ಸಾಂಬಾಜಿ ಸೇವಕ ಸೇವಕ.
ಹ್ಞೂ ಸೇವ್.
ಇದು ಶಿವಪ್ಪ ನಾಯಕನ ಪಟ್ಟಾಭಿಷೇಕ.
ಹ್ಞೂ ಹ್ಞೂ
ಇವರು ಎಡಮುರಾರಿ ಬಲಮುರಾರಿ ಅಂತ.
ಹ್ಞೂ ಹ್ಞೂ ಇವಾಗಲೂ ನೋಡ್ತೀವಿ.
ನೀವು ದೇವಸ್ಥಾನದಾಗ ಎರಡು ಗೊಂಬೆ ನೋಡಿ.
ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಲ್ಲಿ ಕೆಳದಿಯ ಮೊದಲನೇ ದೊರೆ ಚೌಡಪ್ಪನಾಯಕ.
ಹ್ಮ್
ಅವರಿಗೆ ಏಳು ಕೊಪ್ಪರಿಗೆ ನಿಧಿ ಸಿಗುತ್ತೆ.
ಹ್ಮ್
ಆ ಏಳು ಕೊಪ್ಪರಿಗೆ ನಿಧಿ ಸಿಗಬೇಕಂದ್ರೆ ಇವರೆರಡು ಜನ ನರಬಲಿ ಆಗಬೇಕು.
ಹ್ಮ್ ಓಕೆ.
ಅವರ ಸ್ವ ಇಚ್ಛೆಯಿಂದ ಅವ್ರು ಬಲಿಯಾಗ್ತಾರೆ. ಆ ರಾಜನಿಗೆ ಏಳು ಕೊಪ್ಪರಿಗೆ ನಿಧಿ ಸಿಗುತ್ತೆ.
ಹ್ಮ್
ಆದರೆ ಇವರಿಗೊಂದು ಮಾತು ಕೊಡ್ತಾರೆ, ಸೂರ್ಯಚಂದ್ರ ಇರಲ್ವರೆಗೆ ವರ್ಷದಲ್ಲಿ ನಿನ್ನ ಎರಡು ಬಾರಿ ರಥೋತ್ಸವ ಮಾಡ್ತೇನೆ ಅಂತ.
ಹ್ಮ್ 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 ಹ್ಮ್
ಈಗಲೂ ಕೂಡ ಕಾರ್ತಿಕ ಮಾಸದ ಕೊನೆಯ ದಿನ, ಮಹಾಶಿವರಾತ್ರಿಯ ಮೂರನೇ ದಿನ ವರ್ಷದಲ್ಲಿ ಎರಡು ಬಾರಿ ರಥೋತ್ಸವ ಈಗಲೂ ನಡೆಯುತ್ತೆ.
ಇವಾಗಲೂ ನಡೆಯುತ್ತೆ.
ಇಡೀ ಭಾರತದಲ್ಲಿ ಹರಿಜನನ ರಥದ ಮೇಲೆ ಇಟ್ಟೆಳೆಯೋದು ಕೆಳದಿಯಲ್ಲಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ಜಿಲ್ಲೆಯಲ್ಲಿ ಯುದ್ಧ ಆಡ್ತಾರೆ, ಹನ್ನೆರಡು ಜಿಲ್ಲೆಯಲ್ಲೂ ಜಯಗಳಿಸ್ತಾರೆ.
ಹ್ಮ್ ಹ್ಮ್
ಇವರಿಗೆ ಯಾದವ ಮತ್ತು ಮುರಾರಿ ಅನ್ನೋ ಬಿರುದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಲೂ ಕೂಡ ನಿಧಿ ಸಿಕ್ಕಿರುವಂಥ ಜಾಗದಲ್ಲಿ ಬಾವಿ ತೋರಿಸಿದ್ದಾರೆ.
ಹೌದಾ?
ಅವರು ಮರಣ ಹೊಂದಿರುವಂಥ ಸ್ಥಳದಲ್ಲಿ ಹಾಲು ಮರಣ ಕಟ್ಟೆ ಕಟ್ಟಿದ್ದಾರೆ.
ಹ್ಮ್ ಇಲ್ಲಿ
ಇದು ಇಕ್ಕೇರಿ ಅಖಿಲಾಂಡೇಶ್ವರಿ.
ಹ್ಮ್ ಹ್ಮ್
ಇದು ಮೂವತ್ತೆರಡು ಕೈಗಳ ಅಘೋರೇಶ್ವರಿ.
ಹ್ಮ್ ಹ್ಮ್
ಇದಾ?
ಇದು ಕಂಚಿನ ರಥ, ಶೃಂಗೇರಿ ಮಠ ಕೆಳದಿ ಚೆನ್ನಮ್ಮ ದಾನ ಕೊಟ್ಟಿದ್ದಾರೆ.
ಹಾಂ, ಸರಿ.
ಹ್ಮ್
ಇಲ್ಲಿ ಬನ್ನಿ ಸರ್. ಪುಟ್ಟಗೌರಿ ಮಂಟಪ ಅಂತ ಹೇಳ್ತಾರೆ
ಹ್ಮ್ ಹ್ಮ್ ಹ್ಮ್
ಇದಕ್ಕಾ?
ಇದಕ್ಕೆ. ಇದು ಪುಟ್ಟಗೌರಿ ಮಂಟಪ, ಇದು ನಂದಿ ಮಂಟಪ, ಇದು ದಸರಾ ಗೊಂಬೆ, ಪಟ್ಟದ ಗೊಂಬೆ ಅಂತ ಹೇಳ್ತಾರೆ,
ಹ್ಮ್ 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 ಹ್ಮ್
ಹಾಂ ಹಾಂ
ಚಂದನದ ಗೊಂಬೆ.
ಹ್ಮ್
ಹಾಂ, ಸರಿ.
ಹ್ಞೂ, ಅದು ಚಂದನ ಚಂದನ
ಎಲ್ಲ ಚಂದನ.
ಚಂದನದ ಇವೆಲ್ಲ ನಾವು ಸಣ್ಣ ಸಣ್ಣ ಇದ್ದಾಗ ಅವಾಗೆಲ್ಲ ನೋಡ್ತಿದ್ವಿ.
ಇವಕ್ಕೆ ತಿರುಗೆ ಮನೆ ಅಂತ ಹೇಳ್ತಾರೆ. ಈ ಶುಭ ಸಮಾರಂಭಗಳಲ್ಲಿ ಕಳಶ ಕನ್ನಡಿ ಇರಲಿಕ್ಕೆ ಇವು ಉಪಯೋಗಿಸ್ತಾರೆ.
ಹ್ಮ್ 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 ಹ್ಮ್
ಹಾಂ
ಶುಭ ಸಮಾರಂಭಗಳಲ್ಲಿ ಕಳಶ ಕನ್ನಡಿ ಇರಲಿಕ್ಕೆ ಇವು ಉಪಯೋಗಿಸ್ತಾರೆ.
ಹ್ಮ್
ಇವು ಚಿನ್ನಾಭರಣ ಇಡುವಂಥ ಜ್ಯುವೆಲ್ಲರಿ ಬಾಕ್ಸ್.
ಹಾಂ. ಇದು
ಹ್ಮ್
ಇದು ಚೆನ್ನೆಮಣೆ ಅರಗುರಿ ಮಣೆ.
ಚೆನ್ನಮಣೆ ಚೆನ್ನಮಣೆ.
ಚೆನ್ನೆ ಮಣೆ.
ಹಾಂ
ಹ್ಮ್
ಈ ರಾಜರ ಕಾಲದಲ್ಲಿ ಮಕ್ಕಳು ಇಲ್ಲದವರು ದೇವರಿಗೆ ಮರದ ತೊಟ್ಟು ಹರಕೆ ಮಾಡೋ ಪದ್ಧತಿ.
ಹ್ಮ್
ಇವತ್ತಿನ ಕಾಲಕ್ಕೆ ಬೆಳ್ಳಿ ಬಂಗಾರ ತೊಟ್ಟಲು ಮಾಡ್ತಾರೆ.
ಹಾಂ.
ಹೌದು,
ಇದು ಅಡಿಕೆ ಕಟ್ಟು ಮಾಡೋದು,
ಹ್ಮ್
ಅಡಿಕೆ.
ಅರಮನೆ ಬೀಗಗಳು.
ಹ್ಮ್
ಕೆಳದಿ ಚೆನ್ನಮ್ಮ ಮಾಡಿದಂಥ ಆರತಿ ತಟ್ಟೆ.
ಹಾಂ, ಇದಾ?
ಹ್ಮ್ ಹ್ಮ್ ಇದೆಲ್ಲ.
ಹೋಳಿ ಹಬ್ಬ ಆಚರಣೆ ಮಾಡಬೇಕಾದ್ರೆ ರಾಜರ ಕಾಲದಲ್ಲಿ ಕಾಮಣ್ಣನ ಈ ರೀತಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ವರದಳ್ಳಿ ಶ್ರೀಧರ ಸ್ವಾಮಿಯವರ ಪಾದ.
ಹ್ಮ್ ಹ್ಮ್
ಇದು ಯಕ್ಷಗಾನ. ಇದು ಕೆಳದಿ ಚೆನ್ನಮ್ಮನ ತೋಳ್ಬಂದಿಗಳು.
ಇದು ಯಕ್ಷಗಾನದ ಹಳೇದ ಅಥವಾ
ಇದು ಹೊಸದು ಸರ್. ದಕ್ಷಿಣ ಕನ್ನಡದವರು ನಮ್ದು ಇರಲೇಬೇ ಇಡಲೇಬೇಕು ಅಂತ ಹೇಳ್ಬಿಟ್ಟು ಅವ್ರು ಇಟ್ಟರು. ಇಡೀ ಭಾರತದಲ್ಲಿ ಮೊಟ್ಟ ಮೊದಲು ತೂಕ ಮತ್ತು ಮೆಜರ್ಮೆಂಟ್ ಪದ್ಧತಿ ಜಾರಿ ತಂದವನು ಶಿವಪ್ಪ ನಾಯಕ.
ಶಿವಪ್ಪ ನಾಯಕ.
ಅದಕ್ಕೋಸ್ಕರ ನನಗೆ ಶಿಸ್ತಿನ ಶಿವಪ್ಪ ನಾಯಕ ಅಂತ ಹೆಸರು ಬಂತು.
ಹ್ಮ್ ಹ್ಮ್
ಹತ್ತು ಕೆ ಜಿ ಅಂದರೆ ಒಂದು ಮಣದ ಪದ್ಧತಿ ಅಂತ, ಬಂಗಾರಕ್ಕೆ ತೊಲದ ಪದ್ಧತಿ ಅಂತ ತಂದ.
ಹೌದಲ್ಲ?
ಇದು ಮೂರು ಕಾಲು ಸೇರು ಅಂದರೆ ಒಂದು ಗಿದ್ನ ಅಥವಾ ಒಂದು ಕೊಳಗ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಗಿಡ್ನ ಕೊಳ.
ಹಾಂ
ಇಪ್ಪತ್ತು ಗಿದ್ನ ಧಾನ್ಯ ಆದರೆ ಐವತ್ತು ಕೆ ಜಿ ತೂಕನೇ ಬರಬೇಕು, ಅದಕ್ಕಿಂತ ಹೆಚ್ಚು ಆಗಬಾರ್ದು, ಕಮ್ಮಿನೂ ಆಗಬಾರ್ದು.
ಹ್ಮ್ ಹ್ಮ್
ಇದು ಒಂದು ಮೀಟ್ರ್ ಕೋಲು ಮೂರು ಕಾಲು ಅಡಿ ಇದೆ.
ಹ್ಮ್
ಮೂವತ್ತ್ಮೂರು ಇಂಟು ಮೂವತ್ತ್ಮೂರು ಎಕರೆ ಒಂದು ಗುಂಟೆ ಭೂಮಿ ಆಗುತ್ತೆ. ಒಂದು ಎಕರೆ ಅಂದರೆ ನಲ್ವತ್ತು ಗುಂಟೆ ಭೂಮಿ ಬೇಕು. ಇವತ್ತಿಗೂ ಕೂಡ ಒಂದು ಎಕರೆಗೆ ನಲ್ವತ್ತು ಗುಂಟೆ ಭೂಮಿನೇ ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಂ
ಇದು ಸೇರು ಪಾವು ಚಟ.
ಹ್ಮ್ ಅದು ಕಳಿಸಿ.
ಇದು ಅವರ ಅಡುಗೆ ಮನೆಯಲ್ಲಿ ಸಾಂಬಾರ ಪದಾರ್ಥ ಹಾಕ್ಲಿಕ್ಕೆ ಬಳಸಿರೋದು.
ಹ್ಮ್
ಈ ಕಡೆ
ಹಾಂ.
ಹ್ಮ್
ಸಾಂಬಾರ ಪದಾರ್ಥ ಹಾಕ್ಲಿಕ್ಕೆ ಬಳಸಿರೋದು.
ಒಂದು ಇತ್ತಿದೆ ಇಲ್ಲ ಇಲ್ಲ.
ಇದು ಕೆಳದಿ ರಾಜರ ಲಾಂಛನ, ಗಂಡು ಬೇರುಂಡ. ನೀವು ದೇವಸ್ಥಾನ ಸೀಲಿಂಗಲ್ಲಿ
ಹಾಂ ಸ ಮೇಲ್ಗಡೆ ಉಂಟುಂಟು.
ಹಾಂ, ಮೇಲೆ.
ಲಾಂಛನ.
ಹಾಂ.
ಹ್ಮ್
ಅಂದರೆ ನಿಮಗೆ ಕನ್ಫ್ಯೂಸ್ ಇದೆ.
ಹ್ಮ್
ಮೈಸೂರು ಲಾಂಛನ, ಕೆಳದಿ ಲಾಂಛನ ಒಂದೇ ಅಂತ.
ಹ್ಮ್ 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 ಆ ಈ ಗಂಡ ಬೆರಡಕ್ಕೆ ಡಿಫ್ರೆನ್ಸ್ ಇದೆಯಲ್ಲ.
ಮೈಸೂರ್ದು ಬರೀ ಪಕ್ಷಿ ಇದೆ, ಅದರಲ್ಲಿ ಏನಿದೆ ಎರಡು ಆನೆ, ಎರಡು ಸಿಂಹ. ಹಾಂ, ಡಿಫ್ರೆನ್ಸ್ ಇದೆ. ಇವೆಲ್ಲ ಕಾಪರ್ ಪ್ಲೇಟ್ಸ್.
ಹ್ಮ್ ಹ್ಮ್
ಅಂದರೆ ಯಾವ ರಾಜ ಯಾವ ಮಠಕ್ಕೆ ಏನು ದಾನ ಕೊಟ್ಟ, ಕೆಳದಿಯ ವಿಸ್ತೀರ್ಣ ಎಷ್ಟು ದೊಡ್ಡದಿತ್ತು ಅನ್ನೋದೆಲ್ಲ ರೆಕಾರ್ಡ್ಸ್ ಇದೆ.
ಹ್ಮ್ ಹ್ಮ್
ಬೆಂಗಳೂರು ಅಣ್ಣಮ್ಮನ ದೇವಸ್ಥಾನ ಕಪಾಲಿ ತೀರ್ಥವರೆಗೂ ಕೆಳದಿ ರಾಜ್ಯ ಬರುತ್ತೆ.
ಹ್ಮ್ ಹ್ಮ್
ಯಶವಂತಪುರ ಇನ್ನೂರು ಎಕರೆ ಕೆಳದಿ ರಾಜ್ಯ ಬರುತ್ತೆ. ಈ ಕಡೆ ಕಾಸರಗೋಡು, ಬಿಲಿಯಪಟ್ಟಣ, ತಲಚೇರಿವರೆಗೆ ಬರುತ್ತೆ.
ಹ್ಮ್ ಕಾಸರಗೋಡು ಹೌದು. ಹ್ಮ್
ಕಾಸರಗೋಡಿನಲ್ಲಿ ಶಿವಪ್ಪನಾಯಕನ ಅರಮನೆ ಈಗಲೂ ಇದೆ, ಬೇಕಲ್ ಫೋರ್ಟ್ ಅಂತ.
ಬೇಕಲ್ ಫೋರ್ಟ್, ಹೌದು.
ಇದು ಸೈನಿಕರ ಡ್ರೆಸ್ಸುಗಳು, ಪೀಠ ಮಾತ್ರ ರಾಜ.
ಹಾಂ, ಓಕೆ.
ಇದು ಗ್ರಾಮಫೋನ್.
ಹ್ಮ್ ಹ್ಮ್
ಮಕ್ಕಳು ಹುಟ್ಟಿ ಹನ್ನೆರಡು ದಿನದ ಒಳಗೆ ಈ ತಟ್ಟಲ್ಲಿ ಮುಣಿಸ್ತಾ ಇದ್ರು.
ಹ್ಮ್
ಹನ್ನೆರಡು ದಿನದ ನಂತರ ಮರದ ತಟ್ಟೆ ವರ್ಗಾವಣೆ.
ಹ್ಮ್ ಹ್ಮ್
ಇದು ಅವ್ರ ಗಂಗಾವತಿಯಲ್ಲಿ ಉಪಯೋಗಿಸಿದಂಥ ಕಲ್ಲುಗಳು.
ಹ್ಮ್ ಹ್ಮ್
ಇದು ನೋಡಿ, ಕೆಳದಿ ಚೆನ್ನಮ್ಮ ಸಾಂಬಾಜಿ ಈ ರೀತಿ ಬರ್ತಾನೆ, ಭಿಕ್ಷುಕ ತೃಪ್ತ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಭಿಕ್ಷುಕಕ್ಕೆ ಬರುವ ತಾಯಿನ ರಕ್ಷಣೆಗೋಸ್ಕರ ಬನ್ನಿ ಅಂತ ಹೇಳ್ಬಿಟ್ಟು ಕವಲೆದುರ್ಗದ ಅರಮನೆಯಲ್ಲಿ ಅವನಿಗೆ ರಕ್ಷಣೆ ಕೊಡ್ತಾನೆ.
ಹ್ಮ್ ಆ, ರಕ್ಷಣೆ ಕೊಡ್ತಾರೆ, ಹೌದು.
ಇದು ಕೆಳದಿ ಚೆನ್ನಮ್ಮ ಇದೊಂದೇ ಫೋಟೋ ಇರೋದು.
ಹ್ಮ್ ಅದು ಒರಿಜಿನಲ್ ಫೋಟೋ, ಅದು ಅವ್ರು ಹಾಗೆ ಕಾಣಿಸ್ತಾ ಇದೆ.
ಹಾಂ, ಒರಿಜಿನಲ್ ಬಣ್ಣದಲ್ಲಿ ಬರೆದಿರೋದು.
ಓ,
ಇದು ಶಿವಮೊಗ್ಗ ಸರ್ಕಲಲ್ಲಿ ಮಾಡಿ ಶಿವಪ್ಪನಾಯಕ ಸರ್ಕಲ್.
ಹೌದು.
ಇದು ಸ್ಫಟಿಕಲಿಂಗ. ಶೃಂಗೇರಿ ಶಾರದಾಂಬ ದೇವಸ್ಥಾನಕ್ಕೆ ಕೆಳದಿ ಚೆನ್ನಮ್ಮ ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಚಂದ್ರಮೌಳೇಶ್ವರಿ ಪೂಜೆ ಮಾಡ್ತಾರಲ್ಲ, ಇದೇ ಲಿಂಗ. ಇವೆಲ್ಲ ಹೂವಿನ ರಸದಲ್ಲಿ ಪೇಂಟ್ ಮಾಡಿರೋ ಫೋಟೋ.
ಹ್ಮ್
ಇದು ಬಲಮುರಿ ಗಣಪತಿ ಅಂದರೆ ಇದು
ಗಣಪತಿ.
ಬಲಮುರಿ ಗಣಪತಿ.
ಹ್ಮ್ ಹ್ಮ್.
ಇದು ಗರುಡ. ಇದೆಲ್ಲ ಕಲ್ಲಿನ ಅಡಿಗೆ ಪಾತ್ರೆ. ಇದು ಅವರು ಪೂಜೆ ಬಳಸಿದಂಥ ಪೂಜಾ ಸಾಮಗ್ರಿ.
So that's it. We will again meet you in our next video.